ನಮಸ್ಕಾರ, Uttar Karnataka News ನ ಮಧ್ಯಾಹ್ನದ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಈ ಕ್ಷಣದ ಪ್ರಮುಖ ಸುದ್ದಿಗಳನ್ನ. ಜೆಜೆಎಂ ಕಾಮಗಾರಿ ಮಾಡಲು ಬಂದ ಗುತ್ತಿಗೆದಾರನಿಗೆ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ ಗ್ರಾಮಸ್ಥರು. ಹುಮ್ನಾಬಾದ್ ತಾಲೂಕಿನ molakera ಗ್ರಾಮಸ್ಥರಿಂದ ಗುತ್ತಿಗೆದಾರರಿಗೆ ಹಾಗೂ ಅವರಿಗೆ ಸಂಬಂಧಪಟ್ಟವರಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಾಕಿ ಉಳಿದಿರುವ ಕೆಲಸವನ್ನ ಪೂರ್ಣಗೊಳಿಸಿ ಹೊಸ ಕೆಲಸಕ್ಕೆ ಮುಂದಾಗಿ ಅಲ್ಲಿಯವರೆಗೂ ಕೂಡ ಕೆಲಸವನ್ನ ಪ್ರಾರಂಭ ಮಾಡಬೇಡಿ ಅಂತ ಗುತ್ತಿಗೆದಾರರಿಗೆ ಹಾಗೂ ಅವರ ಜೊತೆಗಿದ್ದವರಿಗೆ ಮತ್ತು ಗುತ್ತಿಗೆದಾರರ ಪರವಾಗಿ ಕೆಲಸ ಮಾಡುವವರಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಗುತ್ತಿಗೆದಾರರ ಗ್ರಾಮಸ್ಥರ ನಡುವೆ ಇವತ್ತು ಜೆಜೆಎಂ ಕಾಮಗಾರಿಯ ವಿಚಾರವಾಗಿ ಮಾತಿನ ಚಕಮಕಿ ಏರ್ಪಟ್ಟಿತ್ತು. ಗ್ರಾಮದ ತುಂಬೆಲ್ಲ ಅಗದಿರುವ ತಗ್ಗು ಗುಂಡಿಗಳನ್ನ ಮುಚ್ಚುವಂತೆ ಪಟ್ಟುವನ್ನ ಹಿಡಿದಿದ್ದಾರೆ. ಮೂರು ವರ್ಷವಾದರೂ ಜೆಜೆಎಂ ಕಾಮಗಾರಿ ಮುಗ್ದಿಲ್ಲ ಅಂತ ಕಿಡಿಕಾರಿದ್ದಾರೆ. ನಿಮಗೆ ಸಮಸ್ಯೆ ಆಗ್ತಿರೋದನ್ನ ಸರಿಪಡಿಸ್ತೀವಿ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಗುತ್ತಿಗೆದಾರರು ಎಷ್ಟು ದಿನ ಕಣ್ಮುಚ್ಚಿ ಕುಳಿತಿದ್ದೀರಾ ಅಂತ ಗ್ರಾಮಸ್ಥರು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ನನ್ನ ನಮ್ಮ ಹೆಂಡತಿ ಮಕ್ಕಳು ಗುಂಡ್ಯಾಗ ಬಿದ್ದು ಸಾಯ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೆಜೆಎಂ ಕಾಮಗಾರಿ ಪ್ರಾರಂಭಿಸಲು ಬಿಡದ ಗ್ರಾಮಸ್ಥರು ಕೆಲಸ ಮಾಡದೆ ವಾಪಸ್ ಆಗಿದ್ದಾರೆ ಗುತ್ತಿಗೆದಾರರ ಜೊತೆ ಬಂದಂತಹ ವ್ಯಕ್ತಿಗಳು. ಇನ್ನು ಕಾಮಗಾರಿ ವಿಳಂಬದ ಬಗ್ಗೆ ಸದನದಲ್ಲಿ ಧ್ವನಿ ಎತ್ತಿದ್ರು ಕಾಂಗ್ರೆಸ್ನ ಎಂಎಲ್ಸಿ ಭೀಮರಾವ್ ಪಾಟೀಲ್ ಅವರು. ಇದೀಗ ಎಚ್ಚೆತ್ತುಕೊಂಡು ಕಾಮಗಾರಿ ಮಾಡಲು ಮುಂದಾಗಿದ್ದಾರೆ ಗುತ್ತಿಗೆದಾರರು. ಆದರೆ ಗ್ರಾಮಸ್ಥರು ಇದೀಗ ತೀವ್ರವಾಗಿ ಅವರನ್ನ ತರಾಟೆ ತೆಗೆದುಕೊಂಡಿದ್ದಾರೆ.
ಈಗ ಹಳೆ ಕೆಲಸಗಳು ಏನಿದ್ದಿದ್ದಾವ ಪೆಂಡಿಂಗ್ ಅವ ಸರ್. ಆ ಪೆಂಡಿಂಗ್ ಕೆಲಸಗಳು ವರ್ಕ್ ಕಂಪ್ಲೀಟ್ ಮಾಡ್ರಿ ಅಂತ ಹೇಳಿದ್ದು. ಆ ಕೆಲಸ ಒಟ್ಟು ಊರು ತುಂಬ ನಾಲಿ ಕೆದರೆ ಸರ್ ಜೆ ಜೆ ವರ್ಕ್ದು ಅವ್ರು ಏನು ಕೆಲಸ ಕಂಪ್ಲೀಟ್ ಮಾಡಿಲ್ಲ ಸರ್. ಇವತ್ತೇನು ಮಾ ಬಂದಾರ ಇವತ್ತು ಕೆಲಸ ಮಾಡಕ ನಾವು ಕೆಲಸ ಓಕೆ ಮಾಡ್ಕೊಡ್ರಿ, ಪೈಲೆ ಏನು ಹಳೆ ಕೆದಿನ ಓಕೆ ಮಾಡ್ಕೊಡ್ರಿ, ಆಮೇಲೆ ಚಾಲು ಮಾಡು ಅಂತ ಹೇಳಿದ್ದೀವಿ ರೀ. ಆಯಿತು, ನಿನ್ನ ಎಮ್ ಎಲ್ ಎ ಸಾಹೇಬ್ರು ಬಂದಿರು, ಆಯ್ತು ನಮ್ಮ ಶಾಸಕರು ಮಿನಿಸ್ಟ್ರು ಬಂದಿರು, ಆಯ್ತು ಎಲ್ಲ ಮಿನಿಸ್ಟ್ರುಗಳೆಲ್ಲ ಎಮ್ ಎಲ್ ಎ ಸಾಹೇಬ್ರು ಬಂದಿರು. ಅವ್ರ ಮುಂದೆ ಹೇಳದ್ಮೇಲೆ ಇವತ್ತು ಬಂದು ಅವರು ಕೆಲಸ ಚಾಲು ಮಾಡಕ್ಕೆ ಬಂದಾರೆ. ನಾವು ಕೆಲಸ ಮಾಡಕ್ಕೆ ಬ್ಯಾಡ ಅಲ್ಲತ್ತಿಲ್ಲ ರೀ. ಈಗ ಹಳಿದೇನು ವರ್ಕ್ಗಳು ಎಲ್ಲೆಲ್ಲಿ ನಾಲಿ ಕೆದರಿ ಇಟ್ಟು ಬಿದ್ದು ಸಾಯ್ಲತ್ತಾರ ಜನ. ಆ ಹಳಿ ವರ್ಕಿಂದ ಮೂರು ವರ್ಷ ಆಯ್ತು ಅವ್ರು ಕೆಲಸ ಮಾಡಲಿಲ್ಲ ಸರ್. ಈಗ ಕೆಲಸಗಳು ಹಂಗೆ ಉಳ್ದ ಹಳಿ ಕೆಲಸ ಚಾಲು ಮಾಡ್ರಿ ಅಂತ ಹೇಳಿದ್ರು ಬಂದವ್ರು.
ಈ ಕಡೆ ಅಲ್ಲಿ ಹಂಗೆ ನೋಡ್ರಿ.
ಈಗ ನಾಲಿ ನೋಡಿ, ನಾಲಿ ತೆಗೆದಾರೆ ಇಲ್ಲಿ ಹಂಗೆ ಬಿಟ್ಟಿದ್ದಾರೆ.
ವಿಡಿಯೋ ಮಾಡ್ರಿ ಫಸ್ಟ್.
ಕೆಲಸ ಚಾಲು ಮಾಡ್ಬೇಡ. ಹಾ, ಏನಕ್ಕಾಗ ನೀವು ಏನ್ ಮಾಡತ್ತೀರಿ? ನೀವು ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಏ, ಹೆಂಗ್ ಮಾಡ್ತೀರಿ? ಯಾಕೆ ಇವತ್ತೇ ಇವತ್ತೇ ಕಾಣುತ್ತ ನಿಮ್ಗ? ಈ ದಿನ ಮಾಡ್ಕೊಡಲ್ಲ. ಹೋಗ್ ಯಾರಿಗೆ ಮಾಡ್ರಿ. ನೋಡಿ, ನೀವು ಹೆಚ್ಚಿರಿ. ನೀವು ಹೆಚ್ಚಿರಿ, ಇದು ಮಾತಾಡಕ್ ಹೋಗ್ಬೇಡ್ರಿ ನೀವು. ಹಾ ಹಾ, ನೀವು ಅದು ಮಾತಾಡಕ್ ಹೋಗ್ಬೇಡ್ರಿ. ನೀವು ಅದು ಮಾತಾಡಕ್ ಹೋಗ್ಬೇಡ್ರಿ. ಇವತ್ತು ಕಾಣ್ತದೆ, ಇವತ್ತು ಕಾಣ್ತದೆ ನೀವು. ಇವತ್ತು ಕಾಣ್ತದೆ ನಿಮ್ಗ?
ನೋಡಿ, ಏ, ಅದೇ ಹಂಗ್ ಮಾಡ್ಕೊಡ್ತೀರ? ಹ್ಯಾಂಗ್ ಮಾಡ್ಕೊಡ್ತಾರ ನಿಮ್ಗ? ಮಾಡ್ಕೊಡಲ್ಲ. ಏನ್ ಮಾಡ್ತೀರಿ?
ಮಾಡ್ಕೊಡಲ್ಲ ಅಂತಂದ್ರೆ ಮಾಡಕ್ ಬಂದ ಮಾಡ್ಕೊಡ್ರಿ.
ಮಾಡ್ಕೊಡಲ್ಲ. ಏನ್ ಮಾಡ್ತೀರಿ? ನೀವು ಮಾಡೋದೇ ಮಾಡಿಲ್ಲ, ನೀವು ಮಾಡೋದೇ ಮಾಡಿಲ್ಲ.
ಏನ ಮಾಡ್ತಾ ಅಂತ ಹೇಳ್ತಿದ್ದ.
ಆ ಮಾತು ಯಾಕಡೆ ಆಡತ್ತದ?
ಮಾಡ್ಕೊಡ್ತಾ ಅಂತ ಹೇಳ್ತೇನೆ, ನಡಿ ಅಂತ ಹೇಳ್ತಿದ್ದೆ, ನೋಡ್ತಾ ಅಂತ ಹೇಳ್ತಿದ್ದೆ.
ಮಾಡ್ಕೊಡ ಎಂದ?
ಈಗ ನಡ್ರಿ ತೋರಿಸ್ತೀವಿ.
ಯಾಕೆ ಈಗ ಯಾಕ? ಈಗ ಯಾಕ ಅನ್ನ?
ಎಲ್ಲ ಮಾತು ನೀವು ಆಡ್ಬೇಡ್ರಿ, ಎಲ್ಲ ಮಾತು ನೀವು ಆಡ್ಬೇಡ್ರಿ.
ನೀ ಆ ಮಾತು ಹಂಗಾರ ಆಡೋದು? ನಮ್ಮ ಊರು ನಾ ಮಾಡ್ಕೊಡ. ಹಾ, ಮಾಡ್ಕೊಡ. ಹಾ, ಏನ್ ಮಾಡೋರ ಮಾಡಾಕತ್ರಿ, ಏನ್ ಮಾಡೋರ ಮಾಡಾಕತ್ರಿ.
ಅಬಿಲ್ಲ ನೀವು ಮಾಡ್ರಿ ಕೆಲಸ ಮಾಡ್ಕೊಡ್ತಾ ಅಂತ ಹೇಳ್ತಿದ್ದ. ಏನ್ ಮಾಡ್ರ ಮಾಡ್ರಿ ಅಂದಿಲ್ಲ ಅಂದಿಲ್ಲ ಅಂದ.
ಚಾಲು ಮಾಡಂತ್ರಿ, ಚಾಲು ಮಾಡಂತ್ರಿ.
ನೀವು ನೀವು ಚಾಲ ಮಾಡ್ರಿ ಬರ್ರಿ.
ಹ್ಯಾಂಗ ಚಾಲು ಮಾಡ್ತೀರಿ ಮಾಡಿ.
ಏ ಮಮ್ಮ, ನಿಂದ ಎಂತ ತಕ್ಲೀಫ್ ಮಾಡ್ಕೊಡ್ತಾ
ನಿಮ್ಗೆ ಏನ್ ತಕ್ಲೀಫ್ ಅದ? ನಮ್ಗೆ ಮುಟ್ಲತ್ತಿಲ್ಲ.
ನಾ ಹೇಳಿದಿ, ನಂಗ ಹೇಳಿದಿ ಮಮ್ಮ, ಹೇಳಿದಿ
ಸ್ವಾಮಿ ಹೇಳು ಸ್ವಾಮಿ, ಮೋದ್ ನೀ ಕೇಳ.
ಮಾಡ್ಕೊಡ್ತಾ ಅಂತ ಹೇಳಿದ್ರು. ಅಲ್ಲಿ ಬಂದ್ ಗಾಡಿ ಬಂದು ಎಲ್ಲ ಬಂದು ಬಂದಿತ್ತು ಅಂತ ಹೇಳೋರು.
ಎಂದ ಎಂದ ಅಂದ ಎಂದ ಸ್ವಾಮಿ ಫೋನ್ ಮಾಡ್ರಿ ನೀವು.
ಗಾಡಿ ಬಂದಿತ್ತು ಎಲ್ಲ ಬಂದು ಬಂದಿತ್ತು ಅಂತ ಹೇಳೋರು, ಸತ್ರ ಅಂತ ಹೇಳೋರು.
ನೀವು ಫೋನ್ ಏನ್ ಮಾಡ್ರಿ?
ನಾ ಕಳಿಸಿದ ಗಾಡಿ ಕಳಿಸಿದ ಗಾಡಿ ಎಲ್ಲ ಕಳಿಸಿ
ಸ್ವಾಮಿ ಫೋನ್ ಏನ್ ಮಾಡ್ರಿ ಹೇಳ್ರಿ ನೀವು, ಅಷ್ಟೇ ಹೇಳ್ರಿ.
ಸರ್, ನಿಮ್ಮ ಹೆಸರೇನ್ರಿ?
ಹೆಚ್ಚು ಮಾತನಾಡಬೇಡ.
ಅನಿಲದ
ಅನಿಲ. ನೀವು ಒಂದ್ ಮಾತು ಸರ್, ಒಂದ್ ಮಾತು ಬರ್ರಿ ಸರ್.
ನೀವು ಫೋನ್ ಏನ್ ಮಾಡಿ ಹೇಳ್ರಿ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಒಂದ್ ಒಂದ್ ಪ್ರೀತಿ ನಾವು ಮಾತಾಡಿರ್ತದ.
ಪ್ರೀತಿಯಿಂದ ಮಾತಾಡ್ತಿದ್ದನ, ಪ್ರೀತಿಯಿಂದ ಮಾತಾಡ್ತೀನಿ.
ನೀ ಕೆದರ್ರಿ, ನೀ ಅದು ಮಾಡಂತಂದ್ರೆ ಮಾತೇನ್ರಿ ಅದು?
ಅದೇ ಇಲ್ಲಿ ಕೇಳ್ರಿ, ನೀವು ಅವ್ರಿಗೆ ತಕ್ಲೀಫ್ ಕೊಡಲ್ಲ ಏನ್ ಬಿ ಸಿಗಲ್ಲ.
ಯಾರಿಗೆ ನಾವು ಯಾರಿಗೆ ತಕ್ಲೀಫ್ ಕೊಡ, ನಾವು ಲೇಬರ್ಗಳಿಗೆ ತಕ್ಲೀಫ್ ಕೊಡತ್ತಿ ನಮ್ಮ ಹತ್ರ.
ಲೇಬರ್ಗಳು ಯಾರು ಲೇಬರ್ಗಳು ಅವು ಮಾ ಅವ್ರ ಅವ್ರು ಬ್ಯಾಡ ಅಂತೀರಿ ಮತ್ತೆ ಅವ್ರ ಹೊಟ್ಟೆ ಮೇಲೆ ಕಾಲು ಹೊಡೆದಂಗೆ ಅದು.
ನಾ ಬ್ಯಾಡ ಅಂತೇವು.
ಮತ್ತೆ ನಾ ಮಾಡ್ಕೊಡ್ತಾ ನಡ್ರಿ, ಮಾಡ್ಕೊಡ್ತಾ ನಡ್ರಿ, ನಾ ಮಾಡ್ಕೊಡ್ತಾ ಅಂತ ಹೇಳ್ತಿದ್ದ.
ನಮ್ಮ ನಮ್ಮ ಹೊಟ್ಟಿ ಮೇಲೆ ನಮ್ಮ ಹೊಟ್ಟಿ ಮೇಲೆ ಕಾಲು ಯಾರು ಕೊಟ್ರಿ? ಎಂದ ಯಾವ ದೊಡ್ಡ ದಿನ ಫೋನ್ ಮಾಡಿ ಗುರುಗಳೇ, ಯಾವ ದೊಡ್ಡ ದಿನ ಕಣ್ ಮುಚ್ಕೊಂಡ್ ಕೂತೀರಿ?
ಈಗ ಮಮ್ಮ ನಿಮ್ಗೆ ತಕ್ಲೀಫ್ ಅದಾಗ ಮಾಡ್ಕೊಡ್ತಾ ಅಂತ ಹೇಳ್ತಿದ್ದಾನ. ಮಮ್ಮ ಎಲ್ ಎನ್ ಟಿ ಪರ್ಮಿಷನ್ ಕೊಟ್ಟಿಲ್ಲ.
ಇಲ್ಲಿ ನಮ್ಮ ಮಾಜಿ ಸದಸ್ಯರಾದಂಥ ಗ್ರಾಮ ಪಂಚಾಯತ್ ಇಸ್ಮಾಲ್ ಸಿಂಧೆ ಅವರು ಆ ಜೆ ಜೆ ವರ್ಕ್ ಏನಪ್ಪ ಅಂದ್ರೆ ಸ್ಟಾರ್ಟ್ ಮಾಡಿದಾಗ ಏನಪ್ಪ ಅಂದ್ರೆ ಎಲ್ಲ ಜನ ನಡೆದ್ರು. ಏನಾಗಿದೆ ಅಂತ ಹೋಗಿ ನೋಡತಕ್ಕ ಯಾರೋ ಅನಿಲ್ ಗುತ್ತಿದಾರಂತ ಗುತ್ತಿದಾರ ಯಾರನೋ. ಅದರ ದಯಮಾಡಿ ಏನಪ್ಪ ಅಂದ್ರೆ ಇದು ಹಳೆ ಕೆಲಸಗಳು ಏನಪ್ಪ ಅಂದ್ರೆ ನೀವು ಪರಿಪೂರ್ಣ ಮಾಡ್ರಿ. ನಿನ್ನೆ ಸಚಿವರು ಬಂದರು, ಮಾಜಿ ಶಾಸಕರು ಬಂದರು, ಪ್ರೆಸೆಂಟ್ ಎಮ್ ಎಲ್ ಎ ಅವ್ರು ಬಂದರು, ರೂಲಿಂಗ್ ಎಮ್ ಎಲ್ ಎ ಅವ್ರು ಬಂದರು. ಅವ್ರ ನೇತೃತ್ವದಾಗ ಏನಪ್ಪ ಅಂದ್ರೆ ಅವ್ರ ನಾಲೆಜ್ ಇಟ್ಟರು ಎಲ್ಲ ಜನಗಳು. ಅದ್ರ ಕಡೆಯಿಂದಾಗಿ ಏನಪ್ಪ ಅಂದ್ರೆ ನಿನ್ನೆ ಮಾ ಮಾತಾಡಿದಾಗ ಇವ್ರಿಗೆ ಇವತ್ತೇ ಎಚ್ಚರಿಕೆ ಆಗ್ಯದ. ಕೆಲವೊಂದು ಸಮಸ್ಯೆಗಳಿದ್ದಾಗ ಏನಪ್ಪ ಅಂದ್ರೆ ಒಂದು ಗಲ್ಲಿದಾಗ ಏನಪ್ಪ ಅಂದ್ರೆ ಒಂದು ಸಾವು ನೋವು ಯಾವ್ಯಾವ ಒಳ್ಳೇದು ಕೆಟ್ಟದಿರ್ತದ. ಅವು ಎಷ್ಟೋ ಮಂದಿ ಬಿದ್ದೇನ ಕೈಕಾಲು ಮುರ್ಕೊಂಡಾರ, ಅನಾಹುತಗಳಾಗ್ಯಾವ, ಒಂದು ಹೆಣ ತರಲ ಬರ್ಲಾಗ್ಯಾವ. ಅದ್ರ ಕಡೆಯಿಂದ ಅವರು ಬಂದು ಏನಪ್ಪ ಅಂದ್ರೆ ನಮ್ಮ ಇಸ್ಮಾಲ್ ಸಿಂಧೆ ಅವ್ರು ಕೇಳಿದಾಗ ನಿಮ್ಮ ಪ್ರತಿಯೊಬ್ಬರು ಕೇಳ್ಬೋದು, ಅದೇನೋ ದೊಡ್ಡ ವಿಷಯ ಅಲ್ಲ. ನಿನ್ನ ಎಸ್ಟಿಮೇಟ್ ಕಾಪಿದಾಗ ಏನದಪ್ಪ ರೂಲ್ಸ್ ರೆಗ್ಯುಲೇಷನ್ ಕೇಳ್ಯಾರ, ಅದಕ್ಕೇನು ತಪ್ಪಿಲ್ಲ. ಗುಂಡ ವರ್ತನೆ ಆಗಿ ಏ ಮಾಡೋ ಮಾಡೋ ಅದು ಯೋಚನೆ ಶಬ್ದಗಳಿಂದ ಏನಪ್ಪ ಅಂದ್ರೆ ಮಾತಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಈಗ ಏನಪ್ಪ ಅಂದ್ರೆ ಸದ್ಯಕ್ಕೆ ನೀವು ಬಂದ್ ಮಾಡಿ ಎಷ್ಟು ಎಸ್ಟಿಮೇಟ್ ಕಾಪಿ ತೊಗೊಂಬರ್ರಿ ಅಂತೇಳಿ ಇಷ್ಟೇ ಮಾತು ಹೇಳಕ್ ಬಯಸ್ತೀನಿ.